ಬಾರೋ ಮಗನ, ನೀ ಹೋಗಿ ದುಡ್ಕೊಂಬರೋದಕ್ಕೆ ಈಗ ತಲೆಯಾಗ ಏನು ತುಂಬ ತುಂಬಿ ಮದುವೆ ಆಗಿ ಆಡ ಮಕ್ಕಳು ಹಡ್ದು ನಿನ್ನ ಕೈಯಾಗ ಕೊಟ್ಟು ಆಡಿಸೋ ಮಾಮ ಅಂತ ಅನ್ಲಿಲ್ಲ, ನನ್ನ ಹೆಸರು ಕಟ್ಟಪ್ಪನ ಅಲ್ಲ. ಈಗ ಅವ್ವ ನೆನೆಸೊಳ ಈ ಕಡೆ ಬರಾಕತ್ತಾಳಿಕ್ಕಿ, ಬಾರ್ಲೆ ಬಾರ್ಲೆ. ಈಗ ನಾವು ಫಾರೆನ್ಸ್. 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, ಮತ್ತೈದು ವರ್ಷ ಕೈ ಜಾರುವುದು ಕೆಲಸ ಹುಡುಕ ಗೋಳಿನಲ್ಲಿ, ಮತ್ತೈದು ವರ್ಷ ಉರುಳೋಗುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger, 16 to 20 danger, 30 to 40 hunter, 40 to 40 hunter, 40ಗೆ ನೀ ಬೆಕ್ಕ, 50ಗೆ ಮೇಲ್ ಮಠ.
ಅಲ್ಲ, ಒಂದ್ ಮುಂಜಾನೆ ಹುಡ್ಕಾಕತ್ತೀನಿ, ನಾಯಿ ಬೆನ್ನತ್ತೆ ಬೆನ್ನತ್ತಿದ್ವು ಎರಡು ಅಂತೂ ಕಾಣವಲ್ಲ. ತೇಜಾವ್ ಎಲ್ಲ ರೇವಿಸ್ ಕಳಿಸ್ಬಿಟ್ಲ. ಮುಂಜಾನಿಂದ ಕಾಣವರ. ಅಯ್ಯಯ್ಯ, ಇಲ್ಲಿ ಯಾರು ಸಾಹೇಬ್ರ ಇರ್ತಾರಲ್ಲ. ನಮಸ್ಕಾರ ಯಪ್ಪ.
ಆ ಸಮಯ ಗದ್ಲಕ್ಕೆ ಬಿತ್ತದು. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏಯಪ್ಪ, ನಾಯಿದಲ್ಲ, ಮನುಷ್ಯ ನಮಸ್ಕಾರ.
ನೋ ನಾ ನೈಸ್ ನಮಸ್ಕಾರ.
ಹೋಲ್ ಬಿಡ್ರಿ. ನಿಮ್ಮೂರ್ ಯಾವ್ದ್ರಿ?
ಫಾರೆನ್ಸ್.
ಫಾರಿನ್. ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ ಸೂಟ್ಸ್ ಮಾಡಕ್ಕೆ, ಸೂಟ್ಸ್ ಮಾಡಕ್ಕೆ, ಸೂಟ್ಸ್.
ಹಾ, ನಿಮ್ಮ ಹೆಸರೇನಪ್ಪ?
Michael Jackson,
ನಿಮ್ಮ ಅಪ್ಪನ ಹೆಸರು?
cycle Jackson.
ವಾ, ಸತ್ತ ಹೋಯ್ತು ಜೀವ. ನಿಮ್ಮ ಅವನ ಹೆಸರೇನು?
Mariyamma.
ಏನು ಅಯ್ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ಸಂಬಂಧ ಇಲ್ಲಾರ್ದ ಫ್ಯಾಮಿಲಿ ನಮ್ದು. ಎಲ್ಲಿ ಬೇಕಲ್ಲಿ ನುಗ್ಗಿ ಎಲ್ಲಿ ಬೇಕಲ್ಲಿ ಬಂದು ಕುಂತು ಬಿಡ್ತೀವಿ.
ನಿಮ್ ಕಾಕನ ಹೆಸರೇನ?
ಹಿಮ್ ಟಾಂಗ್ ಟಿಂಗ್, ಹಿಮ್ ಟಾಂಗ್ ಟಿಂಗ್.
ಏನ ಏನಯ್ಯಪ್ಪ, ವಿಚಿತ್ರವಾಗೈತಲ್ಲ ಇದು.
ಜಪಾನ್ದಾಗ ಹುಟ್ಟ್ಯ ನಾವ.
ಹೋಗ್ಲಿ ಬಿಡ್ರಿ. ನಿಮ್ಮೂರ್ ಯಾವ್ದು ಹೇಳ್ರಿ?
ಫಾರೆನ್ಸ್.
ಇಲ್ಲಿ ಯಾಕೆ ಬಂದಿರಿ ಹೇಳ್ರಿ?
ಇಲ್ಲಿ ಸೂಟ್ಸ್ ಮಾಡಕ್ ಬಂದೆ, ಸೂಟ್ಸ್, ಶೂಟಿಂಗ್ಸ್, ಶೂಟಿಂಗ್ಸ್.
ಸೂಡ್ಸ ಬೂಡ್ಸ? ಓ, ಶೂಟಿಂಗ್.
ಹೌದು.
ಎಲ್ಲಿ ನಡೀತಪ್ಪ ಶೂಟಿಂಗ್?
ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ ಜುಳು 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 ನೀರು ಹೋಗಿರ್ತಾವ ಅಲ್ಲಿ.
ನೀವೇನ್ರಿ ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ಮಾಡ್ರ, ನೀವೇನು ಕಬ್ಬಿನ ಪಡ ಜಾಲಿ ಕಂಟಿ?
ಎಲ್ಲರೂ ಅಲ್ಲೆಲ್ಲೇ ಭಾಳ ಮರ್ಯಾಕತ್ತಾರ ಈಗ. ಇತ್ತಿತ್ತಲಾಗ ಅವ್ರು ಇಲ್ಲೇ ನೆನಪಿಡ್ತಾರಲ್ಲ, ಮತ್ತೆ ಈ ಕಬ್ಬಿನ ಪಡೆದಾಗ ಮಾಡಕತ್ತೀವಿ.
ಹಾ ಯಪ್ಪ, ನಾನು ನೋಡಕ್ ಬರ್ತೀನಿ.
I am sorry madam.
ಯಾಕ?
ಅದೇನಾಗಿದೆ ಅಂದರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಾಗಿಂದ ಕಬ್ಬು ಕಡ್ದು ಹೊರಗೆ ಬರ್ಬೇಕಾದ್ರೆ ಎಡಿ ಬಿದ್ದ ಕಾಲಿನ ಮೊಳಕಾಲ ಚಿಪ್ಪ ಹೊಡ್ಕೊಂಡ್ಬಿಟ್ಟಾಳ ಆಕಿ.
ಅದಕ್ಕ
ಅದಕ್ಕಾಗಿ ಮತ್ತೊಂದು ಹೀರೋಯಿನ್ಗಳು ಹುಡುಕ್ತಾ ಇದ್ದೀವಿ, ಹೀರೋಯಿನ್ಗಳು ಸಿಗ್ತಾ ಇಲ್ಲ.
ಯವ್ವ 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 ಯವ್ವ,
ನಿಮ್ಮ ಸತ್ರ ನಾ ಏನು ಮಾಡಲಿ?
ಏಯ್ ಹತ್ ಭಾಳ ವರ್ಷ ಐತೆಪ್ಪ.
ಮತ್ತೆ ಈಗ ಯಾಕೆ ಯವ್ವ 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 ಯವ್ವ
ನಮ್ಮ ಊರಾಗ ಎಲ್ಲಾರು ಹೇಳ್ತಾರ, ನೀ ಎಟ್ಟು ಸಣ್ಣದಿ ಎಟ್ಟು ಸಣ್ಣದಿ ಅಂತೇಳಿ.
ಏನಂತ? ನಿನ್ನ ಮೇಲೆ ಕೋಪ ಇಲ್ಲ, ಅವ್ರು ನನ್ನ ಕೈಯಾಗ ಸಿಗ್ಬೇಕು, ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಅವ್ರನ್ನ.
ಯಾಕೆಪ್ಪ ನಾ ಸಣ್ಣದೇನ?
ಐ, ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ ಆನಂದ.
ಅದಕ್ಕೆ ಹೇಳ್ತಾರಪ್ಪ ಎಲ್ಲಾರು, ನೀನ ಸಿನಿಮಾದಾಗ ಪಾತ್ರ ಮಾಡಂತ ಹೇಳ್ತಿದ್ರ ನನಗೂ ಸಿಕ್ಕೇ ಇದ್ದಿದ್ದಿಲ್ಲ.
ಓ, ನೀವು ಮಾಡ್ತೀರಿ?
ನಾ ಮಾಡ್ಲಯಪ್ಪ?
ಹಾಗಾದ್ರೆ ಮೊದಲು ನಿಮ್ಗೆ ಚೆಕ್ಸ್ ಮಾಡಬೇಕಾಗತ್ತೆ, ಚೆಕ್ ಮಾಡಬೇಕಾಗ್ತದೆ.
ಚಾಕ್ಸ ಬಾಕ್ಸ ಏನು
ಮೊದಲು ನೀವು ನಾವು ನಿಮ್ಮದು ಬಿಟ್ಟು ಬಿಡಲಾರ್ದಂಗೆ ಸೊಂಟ, ಸಾರಿ, ಕಂಠ ಚೆಕ್ ಮಾಡಬೇಕು.
ಕಂಠ ಹಾಡಾಡ್ಬೇಕೇನಪ್ಪ?
ಇಲ್ಲ, ಒಂದು ಕುರುಕ್ಷೇತ್ರದ ಒಂದು ಡೈಲಾಗ್ ಹೋಗಿದೆ,
ಏ ಡೈಲಾಗ್ ಪೈಲಾಗ್ ಬರಲ್ಲ ಅಲ್ರ.
ಹಾಡ್ರಿ ಮೇಡಮ್. ಹಾಂ,
ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋಯ್ತ, ಹಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. ವಾ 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 ವಾ, ಸೋ ನೈಸ್. ಇನ್ನ ತಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲ ಕಾಂತ. I like it, I like it, I like it.
ಯಪ್ಪ, ನೀ ಮಾತಾಡಕತ್ತಿದ್ ಗೊತ್ತಾಗತೈತಿ, ಏನ್ ಮಾತಾಡಕತ್ತಿರ ಅಂತ ಒಂದು ತಿಳಿವಲ್ಲ.
ದುಃಖದ ಹಾಡಿಗೆ ಡ್ಯಾನ್ಸ್ ಮಾಡಿದ್ರಲ್ಲ, ಅದಕ್ಕೆ ತುಂಬ ಲೈಕ್ ಆಯಿತು.
ಈಗ ಏನ್ ಹೇಳ್ರಿ?
ಈಗ ನೆಕ್ಸ್ಟ್ ನಿಮ್ಮ ನಡಿಗೆ ಚೆಕ್ ಮಾಡಬೇಕು.
ಅಲ್ಲಪ್ಪ, ನಡಿಗೆ ಸೀನ್ ಏನಂತ ಹೇಳ್ಬೇಕು.
ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಓ ಹೋ ಹೋ,
ಫಸ್ಟ್ ನೈಟ್ ಸೀನಲ್ಲಿ ನೀವು ಸ್ವಂತ ಗಂಡನಿಗೆ ಹಾಲು ತಂದು ಕೊಡಬೇಕು.
ಯಾ ಗಂಡಗ?
ಸ್ವಂತ ಗಂಡಗ
ಮತ್ತ ಬಾಡಿಗೆ ಗಂಡಗಳು ಇರ್ತಾರೇನಪ್ಪ?
ಇಲ್ಲ, ಗುಂಪು ಗಂಟ್ಲೆ ಕುಂತಿರ್ತಾರೆ ಅಲ್ಲಿ.
ಹಾ,
ತೋತು ಹಾಗಲ್ಲ ಹೇಳಿದೆ.
ಮದುವೆಯಾಗ
ಹಾ, ಮದುವೆಯಾಗ ಗುಂಪು ಫಸ್ಟ್ ನೈಟ್ ನೀವು ಮದುವೆ ಮಾಡ್ಕೊಂತೀರಿ. ವಾವ್, ಸೊ ಅದು ನಾ ಹೆಂಗಂತ ಅಲ್ಲಿ ತೋರಿಸ್ತೀವಿ ನಾವು.
ನಮ್ಮ ಮಮ್ಮಿ ಮಾಡ್ಕೊಡಿಲ್ಲಪ್ಪ, ಗೊತ್ತಿಲ್ಲ ನನಗೆ.
ಒಂದು ರೂಮ್ನಲ್ಲಿ ನೀವು ಹಾಲು ತೊಗೊಂಡ್ಬರ್ಬೇಕು. ನೀವು ಯಾವ ರೀತಿ ತರ್ತೀರ ಅನ್ನೋದು ನಾನು ನಿಮ್ಮನ್ನು ನೋಡಬೇಕು.
ನೋಡಪ್ಪ, ಈಗ ಹೆಂಗ ತರ್ತೀನಿ ಹಾಲ.
ಹಾಲು ಬೇಕು, ಹಾಲು.
ಗಂಡ ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ. ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನ್ ಸರಳ ಕುಡಿತ್ಯೋ ಹಂಗಂತ ಕಡೆ ಬಾಯಾಗ ಸುರು ಅಂದ್ಯೋ. ಬಾರಲೇ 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 ನಿನ್ನ.
ಎಸ್, ಗಂಡ ಅದನ ಸತ್ತನವ.
ಯಾಕ್ರಿಪ್ಪ?
ಮಹೇಶ್ ಸರ್, ಅವಳು ನಾಗೋಲಿ ಆಗೋದು ನೋಡಿದ್ರ ಇದು ಗಂಡಗೆ ಹಾಲು ತಂದು ಕೊಡಂದ್ರೆ ನೀ ಗಂಡಗೆ ಹಾಲು ತಂದು ಕೊಟ್ಟಂಗೆ ಆಗ್ಲಿಲ್ಲ ಇದು. ಗಂಡ ನಿನ್ನ ತಿಂಡರ ಏನು ಅಂದಂಗೆ ಆತಿದು.
ಹೆಂಗ್ ಬರ್ಬೇಕಪ್ಪ?
ಫಸ್ಟ್ ನೈಟ್ ದಿವ್ಸ ಹಿಂಗೆ ತಂದು ಕೊಟ್ರೆ ಗಂಡು ಉಳ್ದಾನ ಹೊಯ್ಕೋತ ಹೋಗ್ಕಾನವ. ಹೇ, ಅದು ಹೆಂಗಿರುತ್ತಂದ್ರ ನಿಮ್ಗೆ ಹ್ಯಾಗೆ ತೋರಿಸ್ಬೇಕು?
ಹೆಂಗ?
ನಾನೇ ತೋರಿಸ್ಬೇಕಾ?
ಹಾ, ನೀವ
ಅದು ಹೇಗಿರುತ್ತೆ ಅಂದರೆ ಸರ್, ಅದನ್ನ ಹೇಳಿದ್ನಲ್ಲ ಅದನ್ನೇ ಮಾಡಿ. ಇಲ್ಲಿ ಬೇಕಾಗಿತ್ತು ಅಲ್ಲಿ ಬಂತು. ಹಿಂಗೆ ಬಂದು ಏ ಇನ್ನೊಮ್ಮೆ
ಇನ್ನೇಮ್ ಇನ್ನೇಮ್ ಇನ್ನೇಮ್. ಏ, once more, once more, once more, once more.
ಮತ್ತೆ ನಿಮ್ಮ ಕಣ್ಣಿನ ಹಿಂಗೆ ಕಾಣತ್ನೆ ಏನು?
ಇದ್ಯಾಕ ಹಾ ಅನ್ಬೇಕ್ರಿ?
ಬೇಕತ್ತಿರ್ತಕಿ ಹಾಲು ತೊಗೊಂಬಂದಿರ್ತಾಳಕ್ಕಿ.
ಓ
ಜೋಲ್ ಉಸಿರು ಬಿಟ್ರೆ ಪಾಟ್ನ ಬಡಬಿಡ್ತಾನವ.
ಹಾ. ಯಪ್ಪ, ಇದ್ಯಾಕೆ ಹಿಂಗ್ ತೆಗೆದು ಮುಚ್ಕೋಬೇಕ?
ಹಿಂಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೊಕ್ಕವು.
ಮುಚ್ಚಿದ್ರ
3 ದಿವ್ಸಕ್ಕೆ ಬಕಬಾರ್ಲೆ ಬೀಳ್ತಾವ.
ಬಿಚ್ಚ ಒಗದ್ರ
ಮುಗೀತು ಎಲ್ಲ ವಾರ್ಡ್ ನಿಮಗ. ಬರೀ ರೊಕ್ಕ ಆಯ್ಕೊಂಡು ಹೋಗ್ತಾ ಇರೋದು ನೀವು ಹಂಗ. ಹಿಂಗೆ ಬಂದು ನಿಂತ್ರ ಗಂಡ ಹೊರಗೆ ಬರ್ತಾ ಏನ್ರ ಕೇಳ್ತಾನೆ, ಏನ್ರ ಆಗ್ಯಾರ ಆಕೈತಿ ಮುಂದೆ ಇಲ್ಲ ಹೊಯ್ಕೋತ ಹೋಗ್ತಾನವ.
ಇಷ್ಟ ಅದಿಲ್ಲಪ್ಪ, ಹೆಂಗ್ ಬರ್ತೀನಿ ನೋಡ್ರಿ ಈಗ.
ಮತ್ತೆ ನೀವು ಬರೋರ ಈಗ? ಹಾಂ ಹಾಂ ಸರ್, ಅವ್ರಿಗೊಂದು ಮ್ಯೂಸಿಕ್ ಬರ್ತ.
ಚೆಲ್ಲಿತೋ ಪಾಯಸ ಚೆಲ್ಲಿತೋ ಚೆಲ್ಲಿತೋ.
ಪಾಯಸ ಬಿತ್ತಂತ ಎಲ್ಲೇ?
ರೀ
ಏನ್ರಿ?
ಏನ್ರಿ
ಏ ಏನೂ ಇಲ್ರಿ, ಎಲ್ಲ ನಿಮ್ಮ ಕಡೆನ ರೀ.
ಹಂಗ್ಯಾಕಂತೀರಿ?
ಮತ್ತೆ ಹೆಂಗಂದ್ರೆ ಉಪಯೋಗ ಏನೈತ್ರಿ?
ಎಲ್ಲ ಐತಿ
ದೂರದ ಬೆಟ್ಟ ನೋಡೋಕೆ ಚಂದ ಅಂದಂಗೆ ಆಗೈತೆ ನಮ್ಮ ಜೀವನ.
ರೀ.
ಉಪ್ಪಿನಕಾಯಿ
ಇವತ್ ನಮ್ ಫಸ್ಟ್ ನೈಟು, ಹಾಗೆಲ್ಲ ಉಪ್ಪೆದಪ್ಪಿ ಮಾತಾಡಬಾರ್ದು.
ಇವತ್ತು ಉಪದೇಪಿ.
ಹಾಲ್ ತಂದಿನಿ ಕುಡಿ ಬರ್ರಿ ರೀ.
ಏ ಇವು ಅವನು ಇವತ್ತು ಫಸ್ಟ್ ನೈಟ್ ಇರಬಾರ್ದ ನಂದು, ನಿಂತು ಕ್ಯಾಕಿ ಹೊಡೆದು ಬಿಡ್ತೈತಿ ನೋಡಿ ಇವತ್ತು.
ಹಾಲ್ ಕುಡೀರಿ.
ಸಾಕು ಸಾಕು, ಗೆದ್ರಿ ನೀವು, ಪರಕಾಯ ಪ್ರವೇಶ ಮಾಡಿಬಿಟ್ರಲ್ಲ.
ಹಂಗ
ವಾವ್, ಸೋ ನೈಸ್. ನೀವು ಸೆಲೆಕ್ಟ್ ಆದ್ರಿ, ಸೆಲೆಕ್ಟ್ ಆದ್ರಿ ಆದ್ರೆ ಆದ್ರೆ ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಅಂದ್ರೆ ಅಲ್ಲ, ಪಿಕ್ಚರ್ ಹೆಸರು ಹೇಳಿಲ್ಲ. ಏನಯ್ಯಪ್ಪ, ಪಿಕ್ಚರ್ ಹೆಸರ ವಿಚಿತ್ರ ಐತಲ್ಲ.
ಹೌದು, ಎಲ್ಲ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರಿ. ಈಗ ಯಾವ ಪಿಕ್ಚರ್ ಹೆಸರಿಲ್ಲ, ಅದಕ್ಕಾಗಿ ನಗುಮುಖದ ದ್ಯಾಮವ್ವ. ನೋಡಿ, ನಮ್ಮ ಪಿಕ್ಚರ್ನಲ್ಲಿ ಹೀರೋಗಳಿಲ್ಲ, ಒಬ್ಬಳೇ ಹೀರೋಯಿನ್, 8 ಮಂದಿ ವಿಲನ್ಗಳು.
8 ಮಂದಿ ವಿಲನ?
ಹಾ, ಹೀರೋಯಿನ್ನ 8 ಮಂದಿ ವಿಲನ್ಗಳು 8 ಸಲ ರೇಪ್ ಮಾಡ್ರು ಆಕೆ ನಕ್ಕೊಂತ ಇರಬೇಕು.
8 ಮಂದಿ 8 ಸರಿ ಎಪ್ ಮಾಡಿದ್ರೆ ನಕ್ಕೋತಿರ್ಬೇಕಾ?
ಹೌದು, ಫಸ್ಟ್ನೇದವ್ರು ರೇಪ್ ಮಾಡಿ ಹೋದ ತಕ್ಷಣ ಹುಚ್ಚ ಏನೂ ಆಗಿಲ್ಲ,
ಹೆಂಗ್ರಿ ಅದು? ಎರಡನೇದು,
ಹುಚ್ಚಪ್ಪ ಏನೂ ಆಗಿಲ್ಲ.
ಮೂರನೇದು,
ಹಂಗ ಎಟ್ಟು ಬರ್ತಾರೆ, 3 ಸಲ ಕೆಮ್ಮುದು, ನಗುದು, ಅಳುದು. ಇನ್ನೆಲ್ಲ 8 ಮಂದಿ ಮಾಡಿ ತೋರಿಸ್ಲ ಇಲ್ಲ ನಾನು.
ಯಪ್ಪ ಕೆಮ್ಮಾಕ ಆಕಿ ಎಲ್ಲ ಬದುಕಿರ್ತಾಳ. 8 ಮಂದಿ 8 ಸರಿ ಎಪ್ ಮಾಡ್ರೆ ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಲಲ್ಲಿ ಹಾಂ ಬಂದ ಬಿಡ್ತದ. ಆಂಬ್ಯುಲೆನ್ಸ್ ಮಗ್ಲಲ್ಲಿ ನಿಂದಿರ್ಸಿರ್ತೀವಿ. ಹಂಗೇನ್ರಕ್ಕಿ ಹ್ಞೂ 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 ಮಾಡಕತ್ಲು ಎತ್ಕೊಂಡು ಹೋಗೋದು, ಒಳಗೆ ಹೋಗೋದು, ಸಲೈನ್ ಹಚ್ಚಿ ಮತ್ತೆ ಕರ್ಕೊಂಬರೋದಕ್ಕಿಂತ
ಬರೇ ಇದ ಮಾಡ್ತೀರ ಅಂದಂಗ ಆಯ್ತು.
ಪಿಕ್ಚರ್ ಹಿಟ್ ಆಗ್ಬೇಕಲ್ರಿ.
ಹಾ, ಹೋಗ್ಲಿ ಬಿಡ್ರಿ.
ಹೋಗಿ ಬಿಟ್ಟಿನ್ರಿ, ಎಲ್ಲರನ್ನು ಬಿಟ್ಟಿನಿ.
ಅವಾಗಿಂದ ಮುಖಾನೇ ತೋರ್ಸವ್ರಿ, ನೀವು ಮುಖ ತೋರ್ಸ್ರಿ.
ಮತ್ತೆ ಇದಕ್ಕೇನಂತಾರೆ?
ಹಂಗಲ್ರಿ, ಅದು ಚಾಳೀಸ್ ತೆಗೆದು ತೋರ್ಸ್ರಿ.
ಇದು ಚಾಳಿಸ್ ಅಲ್ಲ, ಗೂಗಿಲ್.
ಹಾ, ಏನಪ್ಪ, ಗೂಗಿಲ್ ತೆಗೆದು ತೋರ್ಸ್ರಿ.
ಗೂಗಿಲ್ ಅಲ್ಲ, ಬ್ಯಾಡ್ ಬಿಡ್ರಿ, ಇಟ್ಟ ಚಂದ ಐತಿ.
ಏ ತೋರ್ಸ್ರಿ,
ಕಾಲ ಬರ್ಲೆ ಬೀಳ್ತಾವ ಅಂದಂಗೆ ಆತಿಗ ನಮ್ಮ.
ಕಮಾನ್ ಕಮಾನ್.
ನೀವು ಕಮಾನ್ ಅಂತ ಕರೆ ಬರಾವಂಗ್ ಬೇಕಲ್ಲ.
ಎಲ್ಲಿ ನಿನ್ನ ಆಕಾರಿದ
ಇನ್ನೊಂದು ಪೆಟ್ಟು ನನ್ನ ಕಡೆ ಬಿತ್ತು ಒಳಗೆ ಹೋಗ್ಬಿಡ್ತೀನಿ ನಾನು. ಕಣ್ಣ ನೀರು ಬರೋ ಇದೇ ನಿನ್ನ ಸಂಬಂಧವಿ.
ಏನಿದೆ?
This is my pencil dress,
ಏನಂದಿ?
pencil dress
ಹಂಗ್ಯಾಕೆ ಕಿವುಚಾಡಕತ್ತಿ ಅದು ಮುಸುಡಿ?
ಇಂಗ್ಲೀಷ್.
ನಿನಗೆ ಇಂಗ್ಲೀಷ್ ಬರ್ತಾವ?
ಏ, ಇನ್ ಮೇಲೆ ಇಂಗ್ಲೀಷ್ನಾಗ ಮಕ್ಕಳದು, ಇಂಗ್ಲೀಷ್ನಾಗ ಹೇಳೋದು, ಇಂಗ್ಲೀಷ್ನಾಗ ನಾಷ್ಟ ನಂದೆಲ್ಲ.
ಹೌದಾ?
ನಿನ್ನ ಸಂಬಂಧ ಇಂಗ್ಲೀಷ್ನಾಗ ಮಾತಾಡ್ತೀನಿ ನಾನು.
ಹಂಗಾರ ಕೇಳ್ತೀನಿ, ಹೇಳ್ತ್ಯಾ?
ಪ್ಲೀಸ್ ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ.
ಅವಾಗ ಏನಂತಾರ?
<laughs> Silly questions. House
ಅಪ್ಪಗ
ups.
ಕಾಕಾಗ ಏನಂತಾರ?
ಏ, ಇಲ್ಲೇ ಫೇಲ್ ಆದ್ರ ಅವರು.
ಕಾಕಸ್.
ಕಕ್ಸ್ ಕಕ್ಸ್.
ಆ ಕಾಕ್ಸ್. ಈಗ ಕೇಳ್ತೀನಿ, ಎಲ್ಲಾರು ಸೇರೆ ಹೇಳ್ಬೇಕೀಗ.
ಶಿರೋಲಕ್ಷ್ಮಿದ ಶಿರೋಲಕ್ಷ್ಮಿ ಕೇಳ್ದಂಗೆ ಕೇಳ್ಬೇಕು ನನಗೆ.
ಸುಮ್ಮ ಎಲ್ಲಪ್ಪ, ನನಗೆ ಗೊತ್ತಿಲ್ಲ ಅದು ಹೆಂಗ್ ಕೇಳ್ತಾಳ ನನ್ ನಾ ಕೇಳಕ್ಕೆ ಕೇಳ.
ಹಾಂ ಹಾಂ, ನಿಂದ್ರ ನಿನ್ನ ಕೇಳು. ಹಾಂ,
ಅವನ ಅಕ್ಕನ ತಂಗಿ ಮಗಳ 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 ಸ್ವಾದತಿ ಮಗಳಿಗೆ ಏನಂತಾರ?
ಯಪ್ಪ, ಇಂಗ್ಲೀಷ್ನಾಗ ಇಷ್ಟು ಉದ್ದಿರಂಗಿಲ್ಲ ಇವು. ಅಷ್ಟ ಹಾ ಹ್ಞೂ ಔಟ್ ಕಲಾಸ್ ರೈಟ್.
ಹೆಂಗ?
ಹಾ ಹ್ಞೂ ಔಟ್ ಕಲಾಸ್.
ಮೊದ್ಲು ಕೇಳ.
ಏನದು?
ಅವನ್ ಅಕ್ಕನ ತಂಗಿ ಮಗಳ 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 ಸ್ವಾದ್ರತಿ ಮಗಳಿಗೆ ಏನಂತಾರ?
ಹಾ, ಇಷ್ಟ ಹೌದಿಲ್ಲ. ಅವನ ಅಕ್ಕನ ತಂಗಿ ಮಗಳ ಮಗಳ ಸ್ವಾದರತಿ ಮಗಳ ಲಾಸ್ಟ್ ಹಚ್ಬಿಟ್ರೆ ಇಂಗ್ಲೀಷ್ ಅದು.
Is ಸಚ್ಚರ ಇಂಗ್ಲಿಷ್.
ಪ್ಲೀಸ್.
ಇದಕ್ಕೇನಂತಾರ?
ಕೂದಲ್ಸ್.
ಇದಕ್ಕೇನಂತಾರ?
ಕೂಟ್ಸ್.
ಇದು
ಅಂಗಿಸ್.
ಯವ್ವ, ಹಗ್ಗ ಕಟ್ಟಬೇಡ.
ಏ ತಗೋ, ಉರ್ಲ್ ಹಾಕೊಂಬಿಡು, ಉರ್ಲ್ ಹಾಕೊಂಬಿಡು. ಅದನ್ನ ಜಗ್ ಬೇಡ.
ಯಾಕ?
ಇದು ಅರ್ಜೆಂಟ್ ಬೆಲ್ಟಾಸ್ ಇದು. ಇದು ಜಗ್ ಬಿಟ್ರೆ ಇದು ಕುಲ್ಲ ಆಗಸ್ಸ. ಹ್ಞೂ ಸರ್.
ಏ ಪ್ಯಾಂಟ್ ಉಲ್ಟಾಕೊಂಬಂದ್ಯಲ್ಲ,
ಪ್ಯಾಂಟ್ ಉಲ್ಟಾ ಹಿಂಗ ಬರೋಬ್ಬರಿ ಅವಿ ಅದು.
ಜಿಪ್ ಮುಂದೆ ಇಡ್ಬೇಕು.
ಅವಿ ನೀ ತಪ್ಪು ತಿಳ್ಕೊಂಡು. ಇದು ಏನಾಗೈತೆ ಅಂದ್ರೆ ನಮ್ದು ಜೀನ್ಸ್ ಪ್ಯಾಂಟು ಗಂಡು ಮಕ್ಕಳಿಗೆ ಭಾಳ ಕೆಟ್ಟ ತ್ರಾಸ ಆಗತ್ತೆ. ತೂತು ಇಷ್ಟ ಇಟ್ಟಿರ್ತಾರ, ಗುಂಡಿ ಹಿಡ್ದು ಹೊಡೆದಿಟ್ಟಿರ್ತಾರ. ಇದು ಬಂದಾಗ ಅವಿ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತದು. ಚರ್ಗಿ ತಳಗಿಡಾಕ ಸಹಿತ ಪುರ್ಸತ್ ಕೊಡುದಿಲ್ಲ ಇವು ನಾವು. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡೋದಕ್ಕೆ ಪಟೆ ಅಂತ ಹೇಳ್ಬಿಡುತ್ತೆ. ಅದಕ್ಕಿಂತ ಅವ್ರಕ್ಕಿಂತ ಶರಣರು ನಾವಾಗ್ಬಿಟ್ಟಿವಿ. ಹಿಂದೆ ಜಿಪ್ ಹಚ್ಚಿಬಿಟ್ಟಿವೆ. ಎಷ್ಟ ಸ್ಪೀಡ್ನಾಗ ಬರ್ತೀವಿ ಬಾ ಅಂತೀವಿ ನಾವು ಮಕ್ಕಳು. ಬಂತ ಜಿಪ್ ತೆಗೆದ್ಬಿಟ್ರೆ ಹೊಡಿ 2 ಎಕರೆ ಅನ್ನೋದು ಹಂಗ.
ಯಪ್ಪ ತೊಳ್ಕೋದ ಹೆಂಗ ಬರೋದ ಹೆಂಗ ಯಪ್ಪ?
ಹುಲ್ಲು ಬೆಳೆದಲ್ಲೇ ಕುಂಡ್ರುದು, ಹಿಂಗೆ ಹಿಂಗೆ ಮಾಡ್ಕೊತ ಬಂದ್ಬಿಡೋದು.
ಏ
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ಉಳದಿಲ್ಲ, ಹಿಂಗೆ ಮಾಡ್ಕೊತ ಬಂದ್ಬಿಡೋದು.
ಏಯ್
ಆದ್ರೆ ಒಂದು 5 ನಿಮಿಷ ನೊಣ ಕಾಣ್ತಾವ.
ಯಾಕ?
ಯಾಕಂತ ಕೇಳ್ತಲ್ಲ, ಅದಕ್ಕೆ ಇರ್ತದ ಹಂಗ. ಹಿಂಗೆ ಉಸ್ ಉಸ್ ಮಾಡ್ಬೇಕು, ಹಂಗೆಲ್ಲ ಹೇಸ್ಕೋಬಾರ್ದು ಅವಿ. ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ಏ ಬಿಸಿ ಮಸಡೆ ಅವನ ಏನ್ ದೊಡ್ಡ ಇಂಗ್ಲಿಷ್ ನನಗೂ ಬಂತ ಇಂಗ್ಲಿಷ್.
Wow, so nice. ನನಗೆ ಕೂಡ ಬಂದ್ರೆ ಪಟ್ ಪಟ್ ಕಲ್ತು ಬಿಡ್ತೀನಿ ನೀನು ಬರವಲ್ಲಿ.
ಹೇಳ.
ಏನು ಯೋ
ಹಣೀಸ್ ಕಣ್ಣಾಸ್ ಮೂಗಸ್ ಬಾಯಿಸ್ ಕುತ್ತಿಗೆಸ್
ಹಿಚ್ಚಿಗೆ ಬಿಡು, ಹೊಯ್ಕೋತ ಹೊಕ್ಕಿನ ಕಡೆ.
ಎದೀಸ್ ಹೊಟ್ಟೀಸ್.
ಅದು ಡೇಂಜರಸ್ ಜೋನಾಸ್ JCB.
ಹೋಗ್ಲಿ ಬಿಡು, ಯಾಕೆ ಹಿಂಗ ಬಂದಿ?
ಏನವಿ ನಿನ್ನ ಸಂಬಂಧ ನೀ ಏನು ಮದುವೆ ಹಾಕೋಲ್ಲ ಅನ್ನಕತ್ತಿ, ಅದಕ್ಕೆ ಈ ವೇಷ ಹಾಕೊಂಡು ಫಾರಿನ್ಸ್ ಆದ್ರೆ ನೀ ಮದುವೆ ಹಾಕಿ ಅಂತ ತಿಳ್ಕೊಂಡೆ.
ಭಾಳ ಟೆನ್ಷನ್ ಮಾಡ್ಕೋಬೇಡ.
ಚಡ್ ಇಳಿಯಾಕೈತೆ ನಂದು.
ಏಯ್ ನಮ್ಮ ಮಾವ ದುಡ್ಕೊಂಬರಕ್ ಹೊರಗಿನ ದೇಶಕ್ಕೆ ಹೋಗ್ಯಾನ, ಅವ ಬರ್ಗುಡ್ದ ಮದ್ವೆ ಆಗೋಮ ನಡಿ.
ಪಾ ಈಗ ಹ್ಞೂ ಅಂದ್ಬಿಟ್ಟು ನೀನು ನಡಿ ಸರ. 23 53 ಹೊಡಿ ಹಾಕ್ತೀನಿ.
ಲಡುಗೋರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ,
ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ನನ್ನ ಹಿಂದಿಂದ,
ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನಿ ನಾ ಎಂದು.
ಏನಾಗದೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗದೆಯಾಗಲಿ ಗೆಳತಿಲಿಲ್ಲ ಸಂಬಂಧ.
ಓರಗೋರ ಬೆನ್ನ ಹತ್ತಿರ ತಿರುಗಿ ನೋಡಿದಾಕಿ, ನನ್ನ ಮುಲ್ತನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆನಲ ಕಟಕೊಂಡ ಸಾಲಿಗೆ ದಿನ ಹೋಗಬಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ, ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹನ್ನೊಂದು ಆಗೇತು
ನೀ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ,
ಬಿಟ್ಟರ ಜಾತಿ ಮಗ ಅಲ್ಲ,
ನಾ ತಿಳಿದಂಗ ಹಗರಿಲ್ಲ. ಲಾ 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 ಲಾ.